ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಗೆ ಯಾರನ್ನು ಆಯ್ಕೆ ಮಾಡಬೇಕು ಅನ್ನೋ ಚರ್ಚೆ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಅದೀಗ ಎಲ್ಲಿ ಬಂದು ಮುಟ್ಟಿದೆ ಅಂದರೆ, ಎಲ್ಲ ನಡೆದು ಯಾರಾದರೂ ಮಹಿಳೆಯರೊಬ್ಬರನ್ನು ಆರಿಸ್ಬೇಕು ಅನ್ನೋದಕ್ಕೆ ಬಂದು ನಿಂತಿದೆ. ಮಹಿಳೆಯರಲ್ಲಿ ಯಾರು ಅನ್ನೋ ಪ್ರಶ್ನೆಗಳು ಬಂದಾಗ ಹಲವಾರು ಹೆಸರುಗಳು ಬಂದಿದೆ. ಸಾಧಾರಣವಾಗಿ ಯಾರ್ಯಾರಿಗೆ ಯಾವ್ಯಾವ ಹೆಸರುಗಳು ಇಷ್ಟನೋ ಖುಷಿನೋ ಆ ಥರದ ಹೆಸರುಗಳನ್ನೆಲ್ಲ ಹೇಳ್ತಾ ಹೋಗ್ತಾರೆ. ಆದರೆ ಎಲ್ಲವೂ ಸಾಧ್ಯ ಇಲ್ಲ ಅನ್ನೋದು ಕೂಡ ನಮಗೆ ಗೊತ್ತು ಅನ್ನುವಂಥದ್ದು. ಎಲ್ರಿಗೂ ನಮಸ್ಕಾರ. ಇಂದಿನ ಕಾರ್ಯಕ್ರಮದ ಎರಡನೆಯ ಘಟ್ಟಕ್ಕೆ ನಾವು ಬಂದು ತಲುಪಿದ್ದೀವಿ. ಮೊದಲನೆಯ ಘಟ್ಟದಲ್ಲಿ ಈಗಾಗಲೇ ಕವಿಗೋಷ್ಠಿ ನಡೆದಿದೆ, ನೀವೆಲ್ಲರೂ ಕೂಡ ಆ ಕವಿತೆಗಳನ್ನು ಕೇಳಿ. ಈ ಒಂದು ಕಾರ್ಯಕ್ರಮ ಮಾಡೋದಕ್ಕಿಂತ ಮುಂಚೆ ನಮ್ಮ ಒಂದು ಯೋಜನೆಗಳೇನಿತ್ತಂದರೆ, ಡಾಕ್ಟರ್ Kamala Hampana ಅವರು ನಮ್ಮ ಕರ್ನಾಟಕ ಲೇಖಕಿಯರ ಸಂಘದಲ್ಲಿ ಒಂದು ದತ್ತಿ ನಿಧಿಯನ್ನು ವಿಶೇಷವಾಗಿ ನಮ್ಮಲ್ಲಿ ಇಟ್ಟಿದ್ದಾರೆ. ಆ ದತ್ತಿ ನಿಧಿಯ ವಿಶೇಷ ಏನಪ್ಪ ಅಂದರೆ, ಅದು ಪ್ರಶಸ್ತಿಯನ್ನು ಸಾಧನೆಗಾಗಿ ಕೊಡುವಂಥದ್ದಲ್ಲ, ಅವರ ಬಗ್ಗೆ ಅಥವಾ ಯಾವುದಾದ್ರೂ ಒಂದು ಪ್ರಚಲಿತ ವಿಷಯವನ್ನು ಕುರಿತು ಉಪನ್ಯಾಸವನ್ನು, ವಿಶೇಷ ಉಪನ್ಯಾಸವನ್ನು ಏರ್ಪಡಿಸಬೇಕು. ಆ ಉಪನ್ಯಾಸಕ್ಕೆ ಇಂತಿಷ್ಟು ಮೊತ್ತವನ್ನು ಕೊಡಬೇಕು ಅಂತೇಳಿ ಆ ದತ್ತಿಯನ್ನು ಇಡಲಾಗಿದೆ. ದತ್ತಿ ಉಪನ್ಯಾಸಕ್ಕಾಗಿ ದೂರದ ಧಾರವಾಡದಿಂದ ಕನ್ನಡದ ಬಹು ಪ್ರಸಿದ್ಧ ವಿಮರ್ಶಕಿ ಮತ್ತು ಕವಿಯಿತ್ರಿ, ಬಹಳ ಸೂಕ್ಷ್ಮ ಸಂವೇದನೆಯನ್ನು ಉಳ್ಳಂತಹ ಒಂದು ಚಿಂತನೆಯನ್ನು ಮಾಡಬಲ್ಲಂತಹ ಲೇಖಕಿ ವಿನಿ ಅವರನ್ನು ನಾವು ಆಹ್ವಾನಿಸಿದ್ವಿ. ಅದಕ್ಕವರು ನಮ್ಮ ಜೊತೆಯಲ್ಲಿ ಇವತ್ತು ಉಪನ್ಯಾಸಕ್ಕೋಸ್ಕರ ಬಂದಿದ್ದಾರೆ. ಇನ್ನು ಎರಡನೆಯ ಭಾಗ ನಾಡೋಜ ಡಾಕ್ಟರ್ Kamala Hampana ಸಾಹಿತ್ಯ ವೇದಿಕೆಯಿಂದ ಪ್ರಶಸ್ತಿ ಪ್ರದಾನ ಅನ್ನುವಂತಹ ಕಾರ್ಯಕ್ರಮವನ್ನು ಇದರ ಜೊತೆಯಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಇವತ್ತು ಪ್ರಶಸ್ತಿಯನ್ನು ಈಗ ಪಡ್ಕೊಂಡಂತಹ ಡಾಕ್ಟರ್ ಬಾಳಾಸಾಹೇಬ ಲೋಕಾಪುರ, ಕತೆಗಾರರು, ಸಂಸ್ಕೃತಿ ಚಿಂತಕರು, ಅನುವಾದಕರು, ಹೀಗೆ ಅವರ ಹಿರಿಮೆ ಬಹಳಷ್ಟು ಇದೆ. ಈಗ ಪರಿಚಯ ಮಾಡೋರೋದನ್ನು ಹೇಳೋದ್ರಿಂದ ನಾನು ಹೆಚ್ಚು ಹೇಳೋದಿಲ್ಲ. ಅವರು ಬಂದು ನಮ್ಮ ಜೊತೆಯಲ್ಲಿ ಇರೋದು ಕೂಡ ಬಹಳ ಸಂತೋಷ. ಪ್ರಶಸ್ತಿಯನ್ನು Kamala Hampana ವೇದಿಕೆಯಿಂದ ಪಡ್ಕೊಂಡಿರೋದು ಕೂಡ ಖುಷಿಯ ಸಂಗತಿ ಅಂಥೇಳಿ. ನಮ್ಮ ಜೊತೆಯಲ್ಲಿ ಚಾಂದಿನಿ ಇದ್ದಾರೆ. ಚಾಂದಿನಿ ಕೇವಲ ಕವಿಯಿತ್ರಿ ಅಲ್ಲ, ಬಹಳ ದೊಡ್ಡ ಮಟ್ಟದ ಒಂದು ಈ ತೃತೀಯ ಲೈಂಗಿಕ ಅಲ್ಪಸಂಖ್ಯಾತರು ಅಥವಾ ಟ್ರಾನ್ಸ್ಜೆಂಡರ್ಸ್ ಅಂತ ಏನು ಕರೀತಾರೆ, ಬಹುದೊಡ್ಡ ಸಂಘಟನೆಯನ್ನು ಅವರು ನಡೆಸ್ತಾ ಇರುವಂಥದ್ದು. ಸಂಗಮ ಅನ್ನೋ ಒಂದು ಸಂಸ್ಥೆಯನ್ನು ಇಟ್ಕೊಂಡು ಈ ರೀತಿ ದೌರ್ಜನ್ಯಕ್ಕೆ ಮತ್ತು ಬದುಕುವ ಅವಕಾಶಗಳೇ ಇಲ್ಲದೆ ಇರೋರಿಗೆ ಒಂದು ಸಂಘಟನೆಯನ್ನು ಮಾಡಿ ಹಲವಾರು ರೀತಿಯ ನೆರವುಗಳನ್ನು ಅವರು ಕೊಡ್ತಾ ಇದ್ದಾರೆ. ಮೊನ್ನೆ ತಾನೇ ತಲ್ಕಿ ಅನ್ನೋ ಒಂದು ನಾಟಕ ಒಂದು ಪ್ರಯೋಗ ಕೂಡ ಆಯಿತು. ಅದು ನೋಡೋಕ್ಕೆ ನನಗೆ ಭಾಳ ಆಸೆ ಇತ್ತು, ನೋಡೋಕ್ಕಾಗಲಿಲ್ಲ. ಅಂದರೆ ಈ ಒಂದು ಸಮುದಾಯಕ್ಕೆ ಸೇರಿದಂತಹ ಎಲ್ಲರೂ ತಮ್ಮ ಕಥನಗಳನ್ನು ಬಿಚ್ಚಿಕೊಳ್ಳುವಂತಹ ಒಂದು ಅದ್ಭುತವಾದಂತಹ ಒಂದು ಪ್ರದರ್ಶನ ಅದು ಎಲ್ಲ ಕಡೆಗೆ ಹೋಗ್ತಾ ಇದೆ. ಅವರು ಕೂಡ ನಮ್ಮ ಜೊತೆಯಲ್ಲಿರೋದು ಬಹಳ ಇವತ್ತು ಖುಷಿಯ ಸಂಗತಿ ಅಂಥೇಳಿ. ಇನ್ನು ನಾವು ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಾಗ ಹೇಳೋದಾದರೆ, ಪ್ರಶಸ್ತಿ ಪ್ರದಾನಕ್ಕೆ ಡಾಕ್ಟರ್ LN Mukundaraj ಅವರನ್ನು ನಾವು ಆಹ್ವಾನಿಸಿದ್ವಿ. ಅವರು ನಮ್ಮೊಂದಿಗೆ ಇದ್ದಾರೆ. ಅವು ಇವತ್ತು ಹಲವಾರು ಮೀಟಿಂಗ್ಗಳಿತ್ತು. ಮೀಟಿಂಗ್ಗಳ ಮಧ್ಯೆನೂ ನಮ್ಮ ಜೊತೆಯಲ್ಲಿ ಇರೋದು ಬಹಳ ಖುಷಿಯ ಸಂಗತಿ. ಕವಿಗಳು, ನಾಟಕಕಾರರು, ಮುಖ್ಯವಾಗಿ ನನ್ನ ಕ್ಲಾಸ್ಮೇಟ್ ಅವರು, ನನ್ನ MA classmate, ಹಾಗಾಗಿ ಅವ್ರನ್ನೂ ಕೂಡ ಖುಷಿಯಿಂದ ನಾನಿಲ್ಲಿ ನೆನೆಸ್ಕೊಳ್ತೀನಿ. ಹಾಗೆಯೇ ನಾಡೋಜ ಹಂಪ ನಾಗರಾಜಯ್ಯ ಸರ್ ನಮಗೆ ಮೇಷ್ಟ್ರವರು, ಅವ್ರನ್ನ ಸರ್ ಅಂತ ಹೇಳಿದ್ರೆ ನಮಗೆ ಮಾತಾಡೋಕ್ಕೆ ಸಾಧ್ಯನೇ ಇಲ್ಲ ಅಂಥೇಳಿ. ಹಾಗಾಗಿ ನಮ್ಮನ್ನು ರೂಪಿಸಿದ ಒಂದು ತಲೆಮಾರಿನ ಒಂದು ಶಿಕ್ಷಣವನ್ನು ಕೊಟ್ಟಂತಹ ನಮ್ಮ ಮೇಷ್ಟ್ರು ಹಂಪನ ನಾಗರಾಜಯ್ಯವರು ನಾಡೋಜ Kamala Hampana ಟ್ರಸ್ಟಿನ ಪರವಾಗಿ ನಮ್ಮ ಜೊತೆ ಇರೋದು ಬಹಳ ಒಂದು ಖುಷಿಯ ಸಂಗತಿ ಅಂಥೇಳಿ. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಬಂದಿದ್ದೀರಿ. ಇತ್ತೀಚೆಗೆ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವಂಥ ಸಂದರ್ಭದಲ್ಲಿ ಬಹಳಷ್ಟು ಯೋಚನೆಗಳನ್ನು ಮಾಡಿದ್ವಿ. ಯೋಚನೆ ಮಾಡುವಂಥ ಸಂದರ್ಭದಲ್ಲಿ ಒಂದು ರೀತಿಯ ಒಂದು ಶೂನ್ಯತೆ ನಮ್ಮಲ್ಲಿ ಕಾಡ್ತಾ ಇದೆಯೇನೋ ಅಂಥೇಳಿ ಅನಿಸೋದಕ್ಕೆ ಆರಂಭಿಸ್ತು. ಯಾವಾಗಲೂ ಏನಾಗುತ್ತೆ ಅಂದರೆ, ಮಹಿಳೆಯರ ಧ್ವನಿಗಳನ್ನು ದಾಖಲಿಸುವ ಅಥವಾ ಮಹಿಳಾ ರೆಪ್ರೆಸೆಂಟೇಷನ್ ಅಂತ ಏನಿರುತ್ತೆ, ಒಂದು ಅವರನ್ನು ಆಹ್ವಾನಿಸುವ, ಒಂದು ನಾಯಕತ್ವಕ್ಕೆ ಬನ್ನಿ ಅಥವಾ ಒಂದು ನೇತೃತ್ವವನ್ನು ವಹಿಸೋದಕ್ಕೆ ಬನ್ನಿ ಅಂತ ಕರೆಯೋದಕ್ಕೆ ನಮಗೆ ಸಿಕ್ಕೋದು ಕೇವಲ ಬೆರಳೆಣಿಕೆಯ ವ್ಯಕ್ತಿಗಳು ಮಾತ್ರ. ಅದರಲ್ಲಿ Kamala Hampana ಒಬ್ಬರಾಗಿದ್ದರು. ಆಮೇಲೆ ಡಾಕ್ಟರ್ ವಿಜಯಮ್ಮ ಅವರು ನಮ್ಮ ಮುಂದೆ ಇಲ್ಲಿ ಇದ್ದಾರೆ. ಈ ಥರದ ಹಿರಿಯರು, ಬೆರಳೆಣಿಕೆಯ ಹಿರಿಯರು ಮಾತ್ರ ನಮ್ಮ ಜೊತೆಯಲ್ಲೇ ಇದ್ದರು. ಸಾಧಾರಣ ಮುಖ್ಯವಾಗಿ ಅವರು Karnataka Lekhakiyara ಸಂಘದ ಜೊತೆಯಲ್ಲಿ ತುಂಬ ಒಳ್ಳೆಯ ಸಂಬಂಧವನ್ನು ಅವರು ಇಟ್ಕೊಂಡಿದ್ರು. ನಾನು ನಮ್ಮ ಸಂಘದ ಕಾರ್ಯದರ್ಶಿಯವರೆಲ್ಲ ಬೆಳಗ್ಗೆ ಮಾತಾಡ್ತಿದ್ದಾಗ, ನನ್ನ ಅವಧಿಯಲ್ಲಿ 2 ಬಾರಿ ನಾವು ಈ ಥರದ ದತ್ತಿ ಉಪನ್ಯಾಸ ಕಾರ್ಯಕ್ರಮಗಳನ್ನು ಮಾಡಿದ್ವಿ. ಅವರು ಎಷ್ಟು ಖುಷಿ ಮತ್ತು ಸಂಭ್ರಮವನ್ನು ಪಡ್ತಾ ಇದ್ರು ಅಂದರೆ, ಒಬ್ಬ ತುಮಕೂರಿನಿಂದ ಹಾಡುಗಾರನನ್ನು ಕರೆಸ್ತಾ ಇದ್ರು, ಅದು ವಿಕಲಚೇತನರನ್ನು ಯಾರನ್ನಾದರೂ ಒಬ್ಬನ ರೆಪ್ರೆಸೆಂಟೇಟಿವ್ ಆಗಿ ಕರೆಸ್ತಾ ಇದ್ರು. ಒಬ್ಬ ಹಾಡುಗಾರರು, ಒಬ್ಬ ನಾಡಗೀತೆ ಹೇಳೋರು, ಅವರ ವಚನಗಳನ್ನು ಹಾಡೋರು. ಆಮೇಲೆ ಅಡುಗೆ ವ್ಯವಸ್ಥೆ ಏನಾಗಿದೆ, ಯಾರು ಬರ್ತಾರೆ, ಏನು, ಹೆಜ್ಜೆ ಹೆಜ್ಜೆಗೂ ಅವರು ನಮ್ಮ ಕೇಳ್ತಾ ಇರೋರು. ನಾನು ಅದನ್ನು ಕಂಪ್ಲೇಂಟ್ ಅಂತ ಹೇಳಲ್ಲ. ಆರತಿ ಪಾಪ ಅವರ ಕರ್ತವ್ಯದಲ್ಲಿ ಅವರು ಬ್ಯುಸಿ ಇದ್ದಾರೆ, ರಾಜಶ್ರೀನೂ ಅವರು ಒತ್ತಡದಲ್ಲಿದ್ದಾರೆ. ಹೀಗಾಗಿ ಒತ್ತಡದ ಕುಟುಂಬ ಅದು. ಆ ಒಂದು ಸಂದರ್ಭದಲ್ಲಿ ನಾವು ಕಮಲಾ ಅವರನ್ನು ತುಂಬ ನೆನಪಿಸ್ಕೊಂಡದ್ದು ಉಂಟು ಅಂಥೇಳಿ. Kamala Hampana ಬಗ್ಗೆ ಸತತವಾಗಿ ಕರ್ನಾಟಕದಾದ್ಯಂತ ಎಲ್ಲ ಕಡೆ ಕಾರ್ಯಕ್ರಮಗಳು ನಡೀತಾ ಇದೆ. ನಾವೆಲ್ಲರೂ ಕೂಡ ಅದನ್ನು ಗಮನಿಸ್ತಾ ಇದ್ದೀವಿ. ಬೆಳಗಾವಿ ಯೂನಿವರ್ಸಿಟಿ, ತುಮಕೂರು ಯೂನಿವರ್ಸಿಟಿ, ಮತ್ತು ನಿನ್ನೆ ಕೂಡ ಮಧುಗಿರಿಲಿ ಒಂದು ಆಯಿತು, ತುಮಕೂರಲ್ಲಿ ಒಂದಾಯಿತು. ಯಾಕೆ ಒಬ್ಬ ವ್ಯಕ್ತಿಯನ್ನು ಮತ್ತೆ ಮತ್ತೆ ನಾವು ಸ್ಮರಿಸ್ಕೊಳ್ತೀವಿ? ಸ್ಮರಿಸ್ಕೊಳ್ಳುವ ಅಗತ್ಯಗಳು ಯಾಕೆ ಬೀಳುತ್ತೆ? ಎಲ್ಲರನ್ನು ಯಾಕೆ ಸ್ಮರಿಸ್ಕೊಳ್ಳಲ್ಲ, ಕೆಲವೇ ಮಂದಿಯನ್ನು ಯಾಕೆ ನಾವು ಸ್ಮರಿಸ್ಕೊಳ್ತೀವಿ? ಈ ಥರದ ಪ್ರಶ್ನೆಗಳು ಆ ವ್ಯಕ್ತಿತ್ವದ ಒಂದು ಹಿರಿಮೆಯಲ್ಲಿ ಇರುತ್ತೆ ಅಂಥೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಬಹಳಷ್ಟು ಜನ ಲೇಖಕರು ನಮ್ಮಲ್ಲಿದ್ದಾರೆ, ಕವಿಗಳಿದ್ದಾರೆ, ನಾನಾ ಪ್ರಕಾರಗಳಲ್ಲಿ ಬರೆದಂಥವ್ರು ಇದ್ದಾರೆ. ಅವರನ್ನು ಎಷ್ಟು ಬೇಗ ನಾವು ಮರ್ತು ಹೋಗ್ತೀವಿ ಅಂದರೆ, ಒಂದೊಂದ್ಸಲಿ ಅವರ ಕವಿತೆಗಳನ್ನು ಮರಳಿ ಓದಬೇಕಾಗಿದ್ದಾಗ, ಅವರ ಕೃತಿಗಳನ್ನು ಓದ್ತಾ ಇದ್ದಾಗ ಅನಿಸೋದು ಸಹಜ. ನನಗೆ ಹೇಗೆ ಅನಿಸುತ್ತೆ ಅಂದರೆ, ಇಷ್ಟು ಬೇಗ ಹೇಗೆ ಮರೆಯೋಕ್ಕೆ ಸಾಧ್ಯ ಆಯಿತು ಅಂಥೇಳಿ. ಕೆಲವು ವ್ಯಕ್ತಿಗಳು ಸದಾ ನಮ್ಮ ಜೊತೆಯಲ್ಲಿ ಇರ್ತಾರೆ. ಅಂತಹ ಪರಂಪರೆಗೆ ಸೇರಿದವರು Kamala Hampana ಅವರು.
Kamala Hampana ಅವರ ಹೆಸರು ಯಾಕೆ ದೊಡ್ಡದು ಅಂದರೆ, ಒಂದು ನಾಡೋಜ ಪ್ರಶಸ್ತಿ ಪಡ್ಕೊಂಡಿರುವಂಥದ್ದು ಒಂದು. ನಾಡಿನ ಹಿರಿತನದ ಪ್ರಶ್ನೆಗಳು ಬಂದಾಗ, ಏನಾದರೂ ಮಹಿಳೆಯರ ಸಮಸ್ಯೆಗಳಾದಾಗ, ಮಹಿಳೆಯರನ್ನು ರೆಪ್ರೆಸೆಂಟ್ ಮಾಡಿ ಮಾತನಾಡುವಂಥ ಸಂದರ್ಭ ಬಂದಾಗ Kamala Hampana ಅವರನ್ನು ಕರೆದ್ರೆ ಅವರು ಸುಲಭವಾಗಿ ಬರ್ತಾಯಿದ್ರು. ಅವರು ತಮ್ಮನ್ನು ತಾವು ಭಾಳ ಬೇಗ ಅಪ್ಡೇಟ್ ಮಾಡ್ಕೊಳ್ತಾ ಇದ್ರು. ಕೆಲವು ವಿಷಯಗಳನ್ನು ಗಮನಿಸಿ ಮಾತಾಡಬೇಕಾದ್ರೆ ನಾವು ಗಮನಿಸ್ತಿದ್ವಿ, ಸಮಕಾಲೀನ ಸಮಸ್ಯೆಗಳೇನಿದೆ ಅದನ್ನು ಸೂಕ್ಷ್ಮ ಗ್ರಹಿಸಿ ಪೂರ್ಣ ಪ್ರಮಾಣದಲ್ಲಿ ಅಲ್ಲದೇ ಇದ್ದರೂ ಕೂಡ ಅದನ್ನು ನಮ್ಮ ಮುಂದೆ ಅವರು ಮಂಡಿಸ್ತಾ ಇದ್ರು ಭಾಷಣಗಳಲ್ಲಿ. ಅದನ್ನು ಕೂಡ ನಾವು ಕಂಡಿದ್ದೀವಿ. ಕಮಲಾ ಅವರು ನಮಗೆ, Kamala Hampana ಅವರು ಒಂದು ಕಡೆ ಗುರುಪತ್ನಿ, ಇನ್ನೊಂದು ಕಡೆ ನಾಡಿನ ಹಿರಿಯ ಲೇಖಕಿ, ಇನ್ನೊಂದು ಕಡೆ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ರಾಜಶ್ರೀ ಆರತಿಯವರ ತಾಯಿ. ಹೀಗೆ ಅವರಿಗೆ ನಾನಾ ಆಯಾಮಗಳಿದೆ. ಈಗ ಮಮತಾ ಹೇಳಿದಾಗೆ ನಾವು ಅಮ್ಮ ಅಂತ ಕರಿತಿದ್ವಿ ಅಂತ ಹೇಳಿ ಹೇಳ್ತಾರೆ. ಹೀಗೆ ಒಬ್ಬೊಬ್ಬರು ಒಂದೊಂದು ರೀತಿ ಗ್ರಹಿಸಿದ ಹಾಗೆ Kamala Hampana ಮತ್ತು ಹಂಪನ ಅವರ ದಾಂಪತ್ಯ ಎಲ್ಲರ ಕಣ್ಣೆದುರಿನಲ್ಲಿ ಇದೆ ಅನ್ನುವಂಥದ್ದು. ಇಲ್ಲಿ ಹಲವು ಜನ ಲೇಖಕಿಯರು ನಮ್ಮ ಜೊತೆಯಲ್ಲಿದ್ದಾರೆ, ಬರೆದಿದ್ದಾರೆ, ಬರಹದಿಂದ ನಿರ್ಗಮಿಸಿದ್ದಾರೆ, ಕೆಲವರು ಹೆಜ್ಜೆ ಗುರುತುಗಳಿಲ್ಲದೇ ಮಾಯ ಆಗಿದ್ದಾರೆ. ಇವೆಲ್ಲವೂ ನಾವು ಸಾಹಿತ್ಯ ಚರಿತ್ರೆಯಲ್ಲಿ ಕಂಡ್ಕೊಂಡು ಬಂದಿರುವಂತಹ ಒಂದು ಹಲವಾರು ರೀತಿ ನೀತಿಗಳು. ಕನ್ನಡತನದ ವಿಷಯ ಬಂದಾಗ, ಕನ್ನಡ ಸಾಹಿತ್ಯದ ಪ್ರತಿನಿಧೀಕರಣದ ವಿಷಯ ಬಂದಾಗ, ಎಲ್ಲ ಜನ ಒಪ್ಪುವಂತಹ ಸಾಮಾನ್ಯ ನಾಯಕತ್ವದ ವಿಷಯ ಬಂದಾಗ Kamala Hampana ಅವರ ಹೆಸರು ಯಾವಾಗಲೂ ಕೂಡ ದೊಡ್ಡದಾಗಿರ್ತಿತ್ತು, ಹಿರಿಯದಾಗಿರ್ತಿತ್ತು ಅಂಥೇಳಿ. ಹಂಪನ ಮತ್ತು Kamala Hampana ಅವರನ್ನು ಬಹಳಷ್ಟು ಜನ ಲೇಖನಗಳಲ್ಲಿ ನಾನು ಗಮನಿಸಿದಾಗೆ ಅವರನ್ನು ಜೋಡಿ ಹಕ್ಕಿಗಳು ಅಂತಲೇ ಅವರನ್ನು ವರ್ಣಿಸ್ತಾರೆ. ಈ ಚಕ್ರವಾಕ ಪಕ್ಷಿಗಳ ಸಂಬಂಧ ಇರುತ್ತಲ್ಲ, ಹಾಗೆ ಸದಾಕಾಲ ಇರುವಂಥದ್ದು ಅಂಥೇಳಿ. ನಮ್ಮ ಲೇಖಕಿಯರ ಸಂಘದಲ್ಲಿ ಇದು ಮೂರನೇ ಬಾರಿ ಅವ್ರ ಬಗ್ಗೆ ಕಾರ್ಯಕ್ರಮ ಮಾಡ್ತಾ ಇರೋದು. 2 ಬಾರಿ ಕಾರ್ಯಕ್ರಮ ಮಾಡಿದಾಗಲೂ ಕೂಡ ಅತಿಥಿಗಳನ್ನು ಸ್ವಾಗತಿಸುವ ಸಂದರ್ಭದಲ್ಲಿ ಒಂದು ರೋಸಾ ಹೂವು ಅಥವಾ ಬುಕ್ಕುಗಳನ್ನು ಕೊಟ್ಟು welcome ಮಾಡ್ತೀವಲ್ಲ, ಆಗ Kamala Hampana ಅವ್ರನ್ನ ನಾವು ಸ್ವಾಗತಿಸೋ ಸಂದರ್ಭ ಬಂದರೆ ಹಂಪನ ನಿಂತು ಬಿಡ್ತಿದ್ರು. ನಾನೇ ಸ್ವಾಗತಿಸ್ತೀನಿ, ನನಗೆ ಹೂ ಕೊಡಿ ಅಂತೇಳಿ ಅವರು ಪ್ರೀತಿಯಿಂದ ಅವರ ಶ್ರೀಮತಿಯರಿಗೆ ಹೂವನ್ನು ಕೊಡ್ತಾಯಿದ್ರು. ಅಂದರೆ ಈ ಬದುಕಿನ ಕೆಲವು ರಸಗಳಿಗಳಿದೆಯಲ್ಲ, ಎಲ್ಲರೂ ಅನುಭವಿಸೋದಕ್ಕೆ ಸಾಧ್ಯ ಇಲ್ಲ. ಅದು ವಿಶೇಷವಾಗಿ ಈ ಸಾಹಿತಿ ದಂಪತಿಗಳಿದೆಯಲ್ಲ, ಅದು ಎತ್ತಿ ಏರಿಗೆಳಿತು ಕೋಣ ನೀರಿಗೆಳಿತು ಅನ್ನೋ ರೀತಿಯಲ್ಲಿ ನಡ್ಕೊಂಡು ಹೋಗ್ತಿರುವ ಸಂದರ್ಭದಲ್ಲಿ ಬಹಳ ಸಮರಸವಾಗಿ ಅವರು ಜೀವನವನ್ನು ನಡೆಸಿದರು. ಒಂದು ಉತ್ತಮ ಉದಾಹರಣೆಯಾಗಿ ನಮ್ಮ ಮುಂದೆ ಆ ದಾಂಪತ್ಯ ನಿಂತಿದೆ ಎನ್ನುವಂಥದ್ದು ಕೂಡ ಬಹಳ ಮುಖ್ಯ ಅಂಥೇಳಿ. ಇಬ್ಬರಲ್ಲೂ ಸಮಾನ ಆಸಕ್ತಿ, ಪಾಂಡಿತ್ಯ ಮತ್ತು ಸಾಹಚರ್ಯ, ಸಮಾನವಾದಂತಹ ಒಂದು ಸ್ನೇಹ ಬಳಗ, ಶಿಷ್ಯ ಬಳಗ. ಅವರು ವಿಜಯನಗರ ಕಾಲೇಜಲ್ಲಿ ಪ್ರಾಂಶುಪಾಲರಾಗಿ ಕೂಡ ಕೆಲಸವನ್ನು ಮಾಡಿದರು. ಅವರ ಹಲವಾರು ಶಿಷ್ಯರು ಈಗಲೂ ಕೂಡ ಮೇಡಮ್ Kamala Hampana ಅಂತೇಳಿ ನೆನಪಿಸ್ಕೊಳ್ಳೋದನ್ನು ನಾವು ಕಂಡಿದ್ದೀವಿ ಅಂಥೇಳಿ.
ಹೀಗಾಗಿ ಒಂದು ರೀತಿ ವಿವಾದವಿಲ್ಲದ ವ್ಯಕ್ತಿತ್ವ Kamala Hampana ಅವರದ್ದು. ಈ ನಮ್ಮ ನಡುವೆ ಹಲವಾರು ಜನ ಲೇಖಕಿಯರಿದ್ದಾರೆ. ಈಗ ಉದಾಹರಣೆಗೆ ಹೇಳೋದಾದರೆ, ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಗೆ ಯಾರನ್ನು ಆಯ್ಕೆ ಮಾಡಬೇಕು ಅನ್ನೋ ಚರ್ಚೆ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಅದೀಗ ಎಲ್ಲಿ ಬಂದು ಮುಟ್ಟಿದೆ ಅಂದರೆ, ಎಲ್ಲ ನಡೆದು ಯಾರಾದರೂ ಮಹಿಳೆಯರೊಬ್ಬರನ್ನು ಆರಿಸ್ಬೇಕು ಅನ್ನೋದಕ್ಕೆ ಬಂದು ನಿಂತಿದೆ. ಮಹಿಳೆಯರಲ್ಲಿ ಯಾರು ಅನ್ನೋ ಪ್ರಶ್ನೆಗಳು ಬಂದಾಗ ಹಲವಾರು ಹೆಸರುಗಳು ಬಂದಿದೆ. ಸಾಧಾರಣವಾಗಿ ಯಾರ್ಯಾರಿಗೆ ಯಾವ್ಯಾವ ಹೆಸರುಗಳು ಇಷ್ಟನೋ ಖುಷಿನೋ ಆ ಥರದ ಹೆಸರುಗಳನ್ನೆಲ್ಲ ಹೇಳ್ತಾ ಹೋಗ್ತಾರೆ. ಆದರೆ ಎಲ್ಲವೂ ಸಾಧ್ಯ ಇಲ್ಲ ಅನ್ನೋದು ಕೂಡ ನಮಗೆ ಗೊತ್ತು ಅನ್ನುವಂಥದ್ದು. Kamala Hampana ಅವರು ಮೂಡುಬಿದಿರೆಯಲ್ಲಿ ನಡೆದಂತಹ 71ನೇ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದಾಗ ಯಾವುದೇ ವಿವಾದಗಳಿಲ್ಲದೆ ಆಯ್ಕೆಯಾದಂತಹ ಯಶಸ್ವಿಯಾಗಿ ಸಮ್ಮೇಳನವನ್ನು ನಡೆಸಿಕೊಟ್ಟಂತಹ ಹಿರಿಮೆ ಅವ್ರಿಗಿತ್ತು. ಅಂತಹ ಹಿರಿಮೆ ಗರಿಮೆ ಇರುವಂತಹ ಲೇಖಕಿಯರು ಇವತ್ತು ನಮ್ಮ ನಡುವೆ ಇದರ ಅನ್ನೋ ಪ್ರಶ್ನೆಗಳು ಇದೆ. ಇದ್ದಾರೆ, ಬೆರಳೆಣಿಕೆಯಷ್ಟು ಜನರು ಇದ್ದಾರೆ. ಆದರೆ ಸರಿಯಾಗಿ ಗುರುತಿಸಿ ಆ ಸ್ಥಾನಕ್ಕೆ ಮೌಲ್ಯವನ್ನು ತುಂಬುವಂತಹ ಒಂದು ಮಹಿಳೆಯನ್ನು ಇವತ್ತು ಆಯ್ಕೆ ಮಾಡಬೇಕಾಗಿದೆ ಅನ್ನೋದು ಕೂಡ ಬಹಳ ಮುಖ್ಯ ಅನ್ನುವಂಥದ್ದು. ಕೆಲವ್ರದ್ದು ಏನಾಗುತ್ತೆ ಅಂದರೆ, ಬರೀತಾರೆ, ಪ್ರಶಸ್ತಿಗಳನ್ನು ಪಡ್ಕೊಳ್ತಾರೆ, ಆದರೆ ಸಾಮಾನ್ಯ ಜನರ ಜೊತೆಯಲ್ಲಿ ಸರಿಯಾಗಿ ಬೆರೆಯಲಾರದ, ಸಮಕಾಲೀನ ವಿಷಯಗಳಿಗೆ ಸ್ಪಂದಿಸಲಾಗದ, ಪ್ರಗತಿಪರ ಚಿಂತನೆಗಳು ಇಲ್ಲದೆ ಹಲವಾರು ಟೀಕೆಗಳಿಗೆ, ಲೋಪಗಳಿಗೆ ಒಳಗಾದಂತಹ ಲೇಖಕಿಯರು ಕೂಡ ನಮ್ಮ ಮುಂದೆ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಯಾರ ಆಯ್ಕೆ ಸೂಕ್ತ? ಇತ್ತೀಚೆಗೆ ಕೇಳಿ ಬರ್ತಾ ಇರೋದು ಈ MNC ಕಂಪ್ನಿಗಳಲ್ಲಿರುವಂತಹ ದೊಡ್ಡ ಉದ್ಯಮಿಗಳ ಹೆಂಡತಿಯರ ಹೆಸರುಗಳು ಕೂಡ ಕೇಳಿ ಬರ್ತಾ ಇದೆ. ನಾ ಹೆಸರುಗಳನ್ನು ಉಲ್ಲೇಖ ಮಾಡೋಕ್ಕೆ ಹೋಗೋದಿಲ್ಲ. ಉದ್ಯಮಿಗಳು ಅನ್ನೋ ಕಾರಣಕ್ಕಾಗಿ ಮಾತ್ರ ಅವರು ಆಯ್ಕೆಯಾಗೋದು ಎಷ್ಟು ಮಟ್ಟಿಗೆ ಸೂಕ್ತ? ನಮ್ಮ ನಾಡಿನಲ್ಲಿ ಕನ್ನಡಕ್ಕೆ ಸೇವೆಯನ್ನು ಸಲ್ಲಿಸಿದಂತಹ ವೀಣಾ ಶಾಂತೇಶ್ವರ ಇದ್ದಾರೆ. ಶಾಂತಿ ನಾಯಕನ ಹೆಸರನ್ನು ಯಾರೂ ಪ್ರಸ್ತಾಪನೆ ಮಾಡಿಲ್ಲ. ಶಾಂತಿ ನಾಯಕ್ 80 ವರ್ಷದ ಹರಿಯ ಅವರಿಗೆ ಜಾನಪದ ಕ್ಷೇತ್ರದಲ್ಲಿ ಇವತ್ತು ಕೂಡ ಎಲೆಮರೆಕಾಯಿ ಹಾಗೆ ತುಂಬ ಕೆಲಸಗಳನ್ನು ಮಾಡ್ತಾ ಇರುವಂತಹ ಮಹಿಳೆ. ವೈದೇಹಿಯ ಹೆಸರಿದೆ. ಹೀಗೆ ನಾನು ಕೇಳಿ ಬಂದ ಹೆಸರುಗಳನ್ನ ಹೇಳಿದ್ರೆ ನಾನು ಯಾವುದೋ ಹೆಸರುಗಳನ್ನು ಹೇಳೋಕ್ಕೋಗಲ್ಲ, ಯಾಕೆಂದರೆ ಅದನ್ನು ಆಯ್ಕೆ ಮಾಡುವಂತಹ ಒಂದು ಮಾನದಂಡಗಳೇ ಬೇರೆ ಇರುತ್ತೆ ಅಂಥೇಳಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, Kamala Hampana ಅವರ ಕಾಲದಲ್ಲಿ ಒಮ್ಮತವಾಗಿ ಚರ್ಚಿಸಲ್ಪಟ್ಟಂತಹ ಈ ಸಂಗತಿಗಳು ಇವತ್ತು ಯಾಕೆ ವಿವಾದಕ್ಕೆ ಒಳಗಾಗ್ತಾ ಇದೆ? ಕಾಲ ಬದಲಾಗಿದೆಯಾ? ಮನಸ್ಥಿತಿಗಳು ಬದಲಾಗಿದೆಯಾ? ಆಯ್ಕೆಯ ಪ್ರಮಾಣಗಳು ಬದಲಾಗ್ತಾ ಇದೆಯಾ? ಇವೆಲ್ಲ ಪ್ರಶ್ನೆಗಳು ಕೂಡ ಹುಟ್ಟುತ್ತೆ ಅಂಥೇಳಿ. ಹಿಂದೆ ನಾವು ಈ ಎರಡೂ ಕಾರ್ಯಕ್ರಮಗಳನ್ನು Kamala Hampana ವೇದಿಕೆಯಿಂದ ಮಾಡಿದಾಗ BU Suma ಅವರಿಗೆ ಒಂದು ಬಾರಿ ಕೊಟ್ಟಿದ್ವಿ. BU Suma ದಲಿತ ಸಾಹಿತ್ಯದ ದಲಿತ ಮೀಮಾಂಸೆ ಅಂತ ಏನಿದೆ, ದಲಿತ ವಿಮರ್ಶೆ ಅಂತ ಏನಿದೆ, ಅದಕ್ಕೆ ಹೊಸ ಆಯಾಮವನ್ನು ಕೊಡ್ತಿರುವಂತಹ ಲೇಖಕಿ. ಒಂದು ಬಾರಿ BU Suma ಅವರಿಗೆ ಕೊಟ್ಟಿದ್ವಿ, ಇನ್ನೊಂದು ಬಾರಿ ಪದ್ಮಾ ಶೇಖರ್ ಅವರಿಗೆ ಕೊಟ್ಟಿದ್ವಿ. ಈಗ ವಿನಯ ನಾಯಕ್ ಅವರು ನಮ್ಮ ಜೊತೆಯಲ್ಲಿ ಇದ್ದಾರೆ ಅನ್ನುವಂಥದ್ದು. ಇನ್ನು ಸಂಘದ ವಿಷಯ ಬಂದಾಗ ಅವರು ಒಂದು ಬಾರಿ ನಮ್ಮನ್ನು CM ಬಳಿ ಕರ್ಕೊಂಡೋಗಿದ್ದು ಉಂಟು. ಕರ್ಕೊಂಡೋಗಿ Karnataka Lekhakiyara ಸಂಘಕ್ಕೆ ಅನುದಾನ ಸರಿಯಾದ ಪ್ರಮಾಣದಲ್ಲಿ ಸಿಗ್ತಾ ಇಲ್ಲ, ಅದನ್ನು ಕೊಡೋ ವ್ಯವಸ್ಥೆ ಮಾಡಿ ಅಂತ ನಮ್ಮ ಪರವಾಗಿ ಅವರು ಮಾತಾಡಿದರು. ಆದರೆ ಅದು ಆಗಲಿಲ್ಲ. ಪತ್ರಿಕೆಗಳಲ್ಲೆಲ್ಲ 1 ಕೋಟಿ 1 ಕೋಟಿ ಅಂತ ಬರೆದು ಆಮೇಲೆ ಏನೂ ಅದು ಹಣ ಬರಲಿಲ್ಲ. ಈಗ ಸಮ್ಮೇಳನಕ್ಕೆ ಹಣ ಕೊಡೋದಕ್ಕೆ ಎಲ್ಲ ಹನುಮಂತಯ್ಯ ಕೂಡ ನಮ್ಮ ಜೊತೆಯಲ್ಲಿ ಅವತ್ತು ವಿಶೇಷವಾಗಿ ಅವರೇ ನಮ್ಮನ್ನು ಭೇಟಿ ಮಾಡಲಿಕ್ಕೆ ಕರ್ಕೊಂಡೋಗಿದ್ರು. ಆದರೆ ಅದು ಆಗಲಿಲ್ಲ. ಸರ್ಕಾರದ ಮಟ್ಟದಲ್ಲಿ ಕೆಲವು ಆಗುತ್ತೆ, ಕೆಲವು ಆಗಲ್ಲ. ಈ ಥರದ ಒಂದು ಸಮಸ್ಯೆಗಳಿದ್ದಾಗಲೂ ಕೂಡ ನಾವು ಕರೆದ ತಕ್ಷಣವೇ ನಮ್ಮ ಜೊತೆಯಲ್ಲಿ ಬಂದರು. ಅವ್ರಿಗಷ್ಟು ಹುಷಾರಿರಲಿಲ್ಲ. ಆಗ ಹುಷಾರಿಲ್ಲದೆ ಇದ್ದಾಗಲೂ ಕೂಡ ಬಂದು ನಮ್ಮ ಜೊತೆಯಲ್ಲಿ ಕಾದು, CM ಅವ್ರನ್ನ ಕಾಯಬೇಕಾಗತ್ತೆ, ಕಾದು ಮಾತಾಡಿ ನಮ್ಮ ಜೊತೆಯಲ್ಲಿ ಇದ್ದು ಅವರು ಹೋದಂಥವರು. ಹೀಗೆ ಒಂದು ಬದ್ಧತೆಯನ್ನು ಇಟ್ಕೊಂಡಿದ್ದಂಥವರು. ಮುಖ್ಯವಾಗಿ ಯುವ ಜನಾಂಗದ ಜೊತೆಯಲ್ಲಿ ಸಹಜವಾಗಿ ಸೇರುವ, ಅವರ ವಿಚಾರಗಳನ್ನು ಸ್ವೀಕರಿಸುವ ಅಂತಹ ಒಂದು ಮನಸ್ಥಿತಿ ಅವರಿಗೆ ಇತ್ತು ಅಂಥೇಳಿ ಹಲವಾರು ಕ್ಷೇತ್ರಗಳಲ್ಲಿ ಅವರು ಕೆಲಸ ಮಾಡಿದ್ದಾರೆ. ಮುಖ್ಯವಾಗಿ ನನಗೆ ಬಹಳ ಯಾಕೆ ಮುಖ್ಯ ಅನಿಸ್ತಾರೆ ಅಂದರೆ ಸಂಶೋಧನಾ ಕ್ಷೇತ್ರದಲ್ಲಿ ಇರುವಂತಹ ಅವರ ಆಸಕ್ತಿ. ಕೊನೆಗಾಲದವರೆಗೂ ಅವರು ಎಷ್ಟೊಂದು ಮಹಿಳೆಯರು ಮುಟ್ಟೋದಕ್ಕೆ ಅಂಜುವಂತಹ ಕ್ಷೇತ್ರ ಈ ಫೀಲ್ಡ್ ವರ್ಕ್ ಅನ್ನುವಂಥದ್ದು, ಅಂಥದ್ದನ್ನೆಲ್ಲ ಬಹಳ ಅವರು ಮಾಡಿದ್ದಾರೆ ಅನ್ನುವಂಥದ್ದು. ಇತ್ತೀಚೆಗೆ ವಿಮರ್ಶೆಯಲ್ಲಿ ಬರೆಯುವವರು ಇದ್ದಾರೆ, ಕತೆ ಕವಿತೆ ಈ ಪ್ರಕಾರಗಳಲ್ಲಿ ಬರೆಯೋರಿದ್ದಾರೆ. ಆದರೆ ಸಂಶೋಧನಾ ಕ್ಷೇತ್ರವನ್ನು ಇಷ್ಟಪಟ್ಟು ಆರಿಸಿಕೊಳ್ಳುವವರ ಸಂಖ್ಯೆ ಬಹಳ ಕಡಿಮೆ ಇದೆ. ಆ ಥರದ ಒಂದು ಆಸಕ್ತಿ ಅವರಿಗೆ ಬಹಳ ಇತ್ತು ಅಂಥೇಳಿ. ಹೀಗಾಗಿ ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ, ಈಗಾಗಲೇ ಕಾರ್ಯಕ್ರಮ ತುಂಬ ಎಳೀತಾ ಇರೋದ್ರಿಂದ. Kamala Hampana ಅವರ ಹೆಸರು ಯಾಕೆ ಮತ್ತೆ ಮತ್ತೆ ಬರುತ್ತೆ ಅನ್ನೋ ಒಂದು ವಿಚಾರ ಯೋಚನೆ ಮಾಡಿದಾಗ, ಯಾರು ಹೆಚ್ಚು ಸಮಕಾಲೀನರ ಜೊತೆ ಬೆರೀತಾರೋ, ಸಮಕಾಲೀನ ವಿಚಾರಗಳನ್ನು ಕುರಿತು ಆಲೋಚನೆ ಮಾಡ್ತಾರೋ ಅವರು ಎಲ್ಲ ಕಾಲಕ್ಕೂ ಜೀವಂತವಾಗಿರ್ತಾರೆ ಅನ್ನೋದಕ್ಕೆ Kamala Hampana ಅವರು ಒಂದು ದೊಡ್ಡ ಉದಾಹರಣೆ. ಅವರ ಬಗ್ಗೆ ನಡೀತಾ ಇರುವಂತಹ ನಿರಂತರ ಕಾರ್ಯಕ್ರಮಗಳು ಇದಕ್ಕೊಂದು ಸಾಕ್ಷಿಯಾಗಿದೆ ಅನ್ನೋದನ್ನು ಕೂಡ ನಾನು ಹೇಳ್ತಾ, ಇವತ್ತು ನಮ್ಮ ಜೊತೆಯಲ್ಲಿರುವಂತಹ ಎಲ್ಲ ವಿಚಾರವಂತರಿಗೆ, ಈಗ ಮಾತಾಡಲಿಕ್ಕಿರುವಂತಹ ವಿನಯ ಒಕ್ಕುಂದ ವಿಮರ್ಶೆಯಲ್ಲಿ ಬಹಳ ದೊಡ್ಡ ಹೆಸರು, ಬಹಳ ಸೂಕ್ಷ್ಮವಾದ ಎಳೆಗಳನ್ನು ಬಹಳ ಚೆನ್ನಾಗಿ ಹಿಡಿದಿಡುವಂತಹ ಲೇಖಕಿ, ಉತ್ತಮ ಕವಿಯಿತ್ರಿ. ಅವರು ಇವತ್ತು ಉಪನ್ಯಾಸ ಮಾಡೋದಕ್ಕೆ ನಮ್ಮ ಜೊತೆಯಲ್ಲಿ ಬಂದು ಇರ್ತಾರೆ. ಅವರ ಉಪನ್ಯಾಸವನ್ನು ನೀವೆಲ್ಲ ಕೇಳಿ ಅಂತ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ನಮಸ್ಕರಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.